ಹಳಿಯಾಳದಲ್ಲಿ ಹೆಚ್ಚಿಗೆ ಟೇಪ್ ರೆಕಾರ್ಡ್ ಸೌಂಡ್ ಆಳವಡಿಸಿ ಬರುತ್ತಿದ್ದ ಟ್ರ್ಯಾಕ್ಟರ್'ಗಳ ಮೇಲೆ ಪೊಲೀಸರಿಂದ ದಾಳಿ. ಹೆಚ್ಚಿಗೆ ಟೇಪ್ ರೆಕಾರ್ಡ್ ಸೌಂಡ್ ಅಳವಡಿಸಿ ಕಬ್ಬು ಹೇರಿಕೊಂಡು ಬರುವ ಟ್ರ್ಯಾಕ್ಟರ್'ಗಳ ಮೇಲೆ ದಾಳಿ ನಡೆಸಿ ಟೇಪ್ ರೆಕಾರ್ಡ್ ಅನ್ನು ವಶಕ್ಕೆ ಪಡೆದು ದಂಡ ಆಕರಿಸಿದ ಘಟನೆ ಹಳಿಯಾಳ ಪಟ್ಟಣದಲ್ಲಿ ಇಂದು ಬುಧವಾರ ಸಂಜೆ 5 ಗಂಟೆ ಸುಮಾರಿಗೆ ನಡೆದಿದೆ. ಹಳಿಯಾಳದ ಹುಲ್ಲಟ್ಟಿಯಲ್ಲಿರುವ ಸಕ್ಕರೆ ಕಾರ್ಖಾನೆಗೆ ಕಬ್ಬನ್ನು ಹೇರಿಕೊಂಡು ಬರುವ ಟ್ರ್ಯಾಕ್ಟರ್ಗಳು ಹೆಚ್ಚಿನ ಪ್ರಮಾಣದಲ್ಲಿ ಟೇಪ್ ರೆಕಾರ್ಡ್ ಸೌಂಡ್ ಹಾಕಿಕೊಂಡು ಬರುತ್ತಿರುವುದನ್ನು ನಿಲ್ಲಿಸುವಂತೆ ಪೊಲೀಸ್ ಇಲಾಖೆ ಈಗಾಗಲೇ ಎಚ್ಚರಿಕೆಯನ್ನು ನೀಡಿತ್ತು. ಆದಾಗ್ಯೂ ಟ್ರ್ಯಾಕ್ಟರ್ಗಳು ಮತ್ತೆ ತನ್ನ ಹಳೆಯ ಚಾಳಿಯನ್ನು ಮುಂದುವರಿಸಿತ್ತು. ಕಬ್ಬು ಹೇರಿಕೊಂಡು ಬರುವ ಟ್ರ್ಯಾಕ್ಟರ್ಗಳನ್ನು ಪರಿಶೀಲನೆ ನಡೆಸಿ ಹೆಚ್ಚಿಗೆ ಸೌಂಡ್ ಹಾಕೊಂಡು ಬರುವ ಟ್ರ್ಯಾಕ್ಟರ್ಗಳಲ್ಲಿ ಅಳವಡಿಸಲಾಗಿದ್ದ ಟೇಪ್ ರೆಕಾರ್ಡ್ ಅನ್ನು ವಶಪಡಿಸಿ ದಂಡ ಆಕರಣೆಯನ್ನು ಮಾಡಲಾಗಿದೆ. ಪಿಎಸ್ಐ ವಿನೋದ್ ರೆಡ್ಡಿ ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಾಚರಣೆಯಲ್ಲಿ ಪೊಲೀಸರು ಭಾಗವಹಿಸಿದ್ದರು.